ಹೊರಗಿನ ದೇಶದವರು ಬಂದು ನಮ್ಮಲ್ಲಿಂದು ಮುತ್ತು ರತ್ನಗಳನ್ನು ಖರೀದಿ ಮಾಡಿಕೊಂಡು ಒಂಟೆ ಮೇಲೆ ಹೇರಿಕೊಂಡು ಹೋಗ್ತಾ ಇದ್ದರು ಹೊರಗಿನ ದೇಶದವರು ಆಗಿನ ಕಾಲದಾಗ. ಅಂದಾಗ ಗುರು ಅದ್ಭುತ ವ್ಯಕ್ತಿ ಇರ್ತಾ ಇದ್ದಾರೆ. ಅದರ ನೋಡುವ ಕಣ್ಣುಗಳು ಬೇರೆ ಇರಬೇಕಷ್ಟೆ. ಈ ಕಣ್ಣಿನಿಂದ ಕಾಣಲ್ಲ ಅವರು, ಕಾಣಿಸೋದು ಬಹಳ ದುರ್ಲಭ ಆಗ್ತಕ್ಕಂತಾಗಿದೆ. ಅದಕ್ಕೆ ಷಣ್ಮುಖ ಶಿವಗಳವರಂತಾರ, ಗುರು ಚರಣವ ಪೂಜಿಸಿ ಎನ್ನ ಹಸ್ತಂಗಳು ಪರುಷವಾದವು ನೋಡಯ್ಯ. ಎಷ್ಟು ಆನಂದಾಗಿ ಮಾತಾಡ್ತಾರ ಷಣ್ಮುಖ ಶಿವಗಳಂತಾರ. ಈ ನನ್ನ ಕೈಗಳು ಪರುಷ ಆಗಬೇಕಾದ್ರ ಗುರುವಿನ ಚರಣವನ್ನ ಅವರ ಪಾದ ಪೂಜೆ ಮಾಡಿದ ಪರಿಣಾಮಾಗಿ ನನ್ನ ಹಸ್ತಂಗಳು ಪರುಷವಾದವು ನೋಡ ಅಂತಾರೆ. ಪರುಷ ಆದವು. ಗುರುವಿಗೆ ಮುಟ್ಟೋದಕ್ಕಿಂತ ಮೊದಲ ನನ್ನ ಕೈಗಳು ಸಾಧಾರಣ ಕೈಗಳಿದ್ದು, ಕಬ್ಬಿಣಕ್ಕ ಕಬ್ಬಿಣ ಇರ್ತಲ್ಲ, ಕಬ್ಬಿಣಕ್ಕ ಪರುಷಮಣಿ ಮುಟ್ಟದ ಕೂಡಲೇ ಕಬ್ಬಿಣ ಹೋಗಿ ಪರುಷಮಣಿ ಆಗ್ತದ. ಗುರು ಪರುಷಮಣಿ ಇದ್ದಂಗ, ಶಿಷ್ಯನಾದಂಥವ ನಾನು ಸಾದಾ ಕಬ್ಬಿಣ ಇದ್ದಂಗ. ಅವರ ಸ್ಪರ್ಶ ಆಯಿತು, ಪರುಷ ಆಯಿತು. ಸ್ಪರ್ಶ ಆಗಬೇಕು, ಅದು ಬಹಳ ದುರ್ಲಭ. ಅದಕ್ಕೆ ಅವ್ರು ಹೇಳ್ತಾರ, ಗುರು ಚರಣವ ಪೂಜಿಸಿ ಎನ್ನ ಹಸ್ತಂಗಳು ಪರುಷವಾದವು ನೋಡಯ್ಯ, ಎನ್ನ ಕಂಗಳು ಪರುಷವಾದವು ನೋಡಯ್ಯ. ಏನು ಗುರು ಚರಣವ ನೋಡಿ ಎನ್ನ ಕಣ್ಣುಗಳು ಪರುಷವಾದವು ನೋಡಯ್ಯ. ಎಷ್ಟು ಆನಂದಾಗಿ ಹಾಡ್ತಾರೆ ನೋಡ್ರಿ. ಭಕ್ತಿ ಇದ್ದವ್ರಿಗೆ ಹಾಡ ಬರ್ತಾವ್ರಿ, ಭಕ್ತಿ ಇದ್ದವ್ರಿಗೆ ಈ ಮಾತುಗಳು ಬರ್ತಾವ. ಸಾಮಾನ್ಯರಿಗೆ ಏನೂ ಬರೋದಿಲ್ಲ, ಸಾಮಾನ್ಯರಿಗೂ ಏನೂ ಅನ್ಸಂಗಿಲ್ಲ. ಹತ್ತರಾಗ ಹನ್ನೊಂದು ಏನೋ ಏನೋ ಅದರ ಅದರ ಎಲ್ಲರೂ ಒಂದೇ ನಮೂನೆ ಇರಲ್ಲ. ನೂರು ಜನ ಸಾಧು ಸನ್ಯಾಸಿಗಳು ಇದ್ದರೂ ಎಲ್ಲರೂ ಒಂದೇ ನಮನ ಅಂತ ನೀವೆಂದು ಅಳೆ ಅಳಿಲಿಕ್ಕೆ ಹೋಗಬಾರ್ದು. ಎಲ್ಲಿ ಏನೋದೋ ಅದ್ಭುತವಾದ ಶಕ್ತಿ ಇರ್ತದೆ. ಎಲ್ಲ ಗುಡ್ಡಗಳು ಒಂದೇ ತೆರನಾಗಿ ಇರಲ್ಲ. ಯಾವುದೋ ಗುಡ್ಡದಾಗ ರತ್ನ ರತ್ನ ಇರ್ತದ, ರತ್ನ ಇರ್ತದ ಗುಡ್ಡದಾಗ ರತ್ನ ಹೊಂಟದ. ಎಲ್ಲ ಕಲ್ಲಿನಾಗ ಹೊಂಡಲ್ಲ, ಯಾವುದೋ ಒಂದು ಕಲ್ಲಿನಾಗ ಬರ್ತದ. ಎಲ್ಲ ನಾಗರ ಹೆಡೆಯಲ್ಲಿ ಜ್ಯೋತಿ ಇರಲ್ಲ, ಮಣಿ ಇರಲ್ಲ. ಯಾವುದೋ ಒಂದು ಹಾವು ಅದರ ತಲೆಯಲ್ಲಿ ಅಂಥದ್ದಿರ್ತದ, ಮಣಿ ಇರ್ತದ. ಮಣಿ ಹೊರಗಿಟ್ಟದು ಮೇಲಕ್ಕೆ ಶುರು ಮಾಡ್ತಾವ. ಅದು ಏನು ಮಾಡ್ತದ, ಹಾವು ತನ್ನ ತಲೆಯಲ್ಲಿರ್ತಕ್ಕಂಥ ಮಣಿಯನ್ನು ಉಗುಳ್ತದ. ಏಕಾಂತ ಜಾಗ ಉಗುಳಿದ ಕೂಡ ಇಷ್ಟೆಲ್ಲ ಜಗ್ಗಂತ ಬೆಳಗ್ಗೆ ಬೀಳ್ತದ. ಆಮೇಲೆ ಅದು ಮೇಯ್ತಕ್ಕೆ ಶುರು ಮಾಡ್ತದೆ, ಅದು ಹೊಟ್ಟೆ ತುಂಬ್ಕೋತದ. ಆಮೇಲೆ ಹೋಗೋ ಕಾಲಕ್ಕೆ ತಲೆಗೆ ಇಟ್ಕೊಂಡು ಹೋಗ್ತದ. ಅಷ್ಟೊಂದು ಶಕ್ತಿ ಅದು ಹೇಳ್ತಾರೆ. ಪರುಷ ಮಣಿ, ಗುರುವಿನ ಪಾದ ಅಂದ್ರೆ ಪರುಷ ಮಣಿ ಇದ್ದ ಹಾಗೆ. ಅದಕ್ಕೆ ಅವರು ಹೇಳ್ತಾ ಇದ್ದಾರೆ, ಅವರಿಗೆ ಮುಟ್ಟಿ ನನ್ನ ಕೈಗಳು ಪರುಷ ಆದವು, ಕಣ್ತುಂಬ ನೋಡಿ ನನ್ನ ಕಣ್ಣುಗಳು ಪರುಷ ಆದವು ಅನ್ನತಕ್ಕಂಥ ಮಾತನ್ನು ಅವ್ರು ಹೇಳಿ, ಗುರು ಚರಣವ ಹಾಡಿ ಹರಿಸಿ ಎನ್ನ ಜೀವೆ ಪರುಷವಾಯಿತು ನೋಡಯ್ಯ. ಗುರುವಿನ ನಾಮಸ್ಮರಣೆ ಮಾಡಿ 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 ನನ್ನ ನಾಲಿಗೆಯೂ ಸಹಿತ ಪರುಷಮಣಿ ಆಯಿತು, ಪರುಷಮಣಿ ಆಯಿತು. ಯಾರು ಹೇಳ್ತಾರ? ಷಣ್ಮುಖ ಶಿವಗಳವರು, ಅದ್ಭುತವಾದಂಥ ಷಣ್ಮುಖ ಶಿವಗಳವರು. ಗುಲ್ಬರ್ಗಾ ಜಿಲ್ಲೆ ಆಚಕ ಜೇವರಿಗೆ ಅಂತ ಊರದ, ಇವತ್ತದು ತಾಲೂಕಾದ. ಅಲ್ಲಿ ಅವರು ಮಹಾಯೋಗಿಯಾಗಿ ಹೋಗ್ಯಾರ. ಅವ್ರ ಹೆಸರು ಷಣ್ಮುಖ ಶಿವಗಳವರು. ಅವರು ಸಾವಿರಾರು ವಚನಗಳನ್ನು ಬರೆದಾರ. ಅದರಾಗ ಈ ಮಾತನ್ನು ಅವ್ರು ಹೇಳ್ತಾರ, ಗುರುವಿನ ಚರಣದಿಂದ ನನ್ನ ನಾಲಿಗೆ ಸಹಿತ ಪರುಷ ಆಯಿತು ಅನ್ನತಕ್ಕಂಥದ್ದು ಮಾತು. ಗುರು ಚರಣವ ನೆನೆದು ನೆನೆದು ಎನ್ನ ಮನ ಪರುಷವಾಯಿತು ನೋಡಯ್ಯ. ಗುರುವನ್ನು ನೆನೆಸಿ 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 ನನ್ನ ಮನಸ್ಸನ್ನು ಸಹಿತ ಪರುಷವಾಯಿತು. ಗುರು ಚರಣವ ಧ್ಯಾನಿಸಿ ಎನ್ನ ಭಾವ ಪರುಷವಾಯಿತ್ತ ನೋಡ ಅಖಂಡೇಶ್ವರ ಅಖಂಡೇಶ್ವರ ಅಂತ ಹೇಳ್ತಾ ಇದ್ದಾರೆ. ಅವರನ್ನು ಧ್ಯಾನ ಮಾಡಿ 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 ಎನ್ನ ಭಾವವು ಪರುಷವಾಯಿತು ಅಂತಾರೆ. ಹೇಗ ಗುರುಗಳನ್ನು ವರ್ಣನೆ ಮಾಡಿದ್ದಾರೆ, ಗುರುವನ್ನು ಯಾವ ಮಟ್ಟದಾಗ ಒಯ್ದು ನಿಲ್ಲಿಸಿದ್ದಾರೆ, ಇದು ನಾವು ತಿಳ್ಕೋಬೇಕಾದಂಥ ಮಾತಿದೆ. ಗುರು ಗುರುವಿಗೆ ಬಟ್ಟೆ ಕೊಟ್ಟರೆ ಸಂತೋಷ ಆಗಲ್ಲ, ಗುರುವಿಗೆ ಬೆಳ್ಳಿ ಬಂಗಾರವನ್ನು ನೀವು ಕೊಟ್ಟಿದ್ರೆ ಸಂತೋಷ ಆಗಲ್ಲ. ತಿಳಿದಾರೆ ಹೀಗೆಲ್ಲ ಕೊಟ್ಟೆ ಅಂದ್ರೆ ಸಂತೋಷ ಆಗ್ತದೆ. ಗುರುವಿಗೆ ಸಾವಿರ ಲಕ್ಷ ಹಣ ಕೊಟ್ಟರೆ ಸಂತೋಷ ಆಗ್ತದಂತ ಹೀಗೆಲ್ಲ ಕಲ್ಪನೆ ಮಾಡಿದ್ದಾರೆ. ಇವು ಯಾವುದಕ್ಕೂ ಆಗಲ್ಲ. ಹಂಗಾದ್ರೆ ಅವರು ಗುರು ಅಲ್ಲ, ಅವರು ಸಾಮಾನ್ಯ ವ್ಯಕ್ತಿ ಆಗ್ತಾರೆ. ಜಗತ್ತಿನಾಗ ಯಾರು ಅದಾರ ಅಂದ್ರೆ ಅವರೇ ಸದ್ಗುರುಗಳದಾರ, ಅವ್ರ ಹೊರತು ಜಗತ್ತಿನಾಗ ಯಾರೂ ಇಲ್ಲ. ಹರ ಮುನಿದರೆ ಗುರು ಕಾಯುವನು. ಬಸವಣ್ಣವ್ರು ಹೇಳ್ತಾರ, ದೇವರು ಒಂದು ಪಕ್ಷ ಮುಣದ ನಿಮ್ಯಾಗ ಅಂದ್ರೆ ಹರ ಮುನಿದರೆ ಗುರು ಕಾಯುವನು. ಗುರುವನ್ನು ಗುರು ಕಾಯ್ತಾರ ನಿಮಗ. ಗುರುವಿನ ದರ್ಶನ ಮಾಡಿದ್ರೆ ಎಲ್ಲ ಹೋಗಿ ದೋಷಗಳು ಹೋಗ್ತಾವ. ಹೆಂಗೆ ಹೇಳ್ತಾರ ಅವ್ರು. ಗುರು ಮುನಿದ, ಭಗವಂತ ಮುನಿದ ಅಂದ್ರೆ ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಕಾಯುವರು ಯಾರೂ ಇಲ್ಲ, ಯಾರೂ ಇಲ್ಲ, ಯಾರೂ ಇಲ್ಲ.
ಗುರು ಸಿಟ್ಟಾದ್ರ, ಗುರುವಿಗೆ ಮನಸ್ಸಿಗೆ ನೋವಾದರ ದೇವರೂ ನಿಮಗೆ ಕ್ಷಮ ಮಾಡಲ್ಲ, ದೇವರೂ ಕ್ಷಮ ಮಾಡಲ್ಲ. ಇದು ನಾವು ನೆನ್ಪಿಡ್ಬೇಕು. ಅದಕ್ಕೆ ಗುರುವಿನ ಕರುಣದಿಂದ ಲಿಂಗ ಜಂಗಮವನ ಕಂಡೆ, ಗುರುವಿನ ಕರುಣದಿಂದ ಪಾದೋದಕ ಪ್ರಸಾದವನ್ನು ಕಂಡೆ ನಾನು ಅನ್ನೋ ಮಾತನ್ನು ಹೇಳ್ತಾರೆ. ಗುರುವಿನ ಕರುಣದಿಂದ ಸಜ್ಜನ ಸದ್ಭಕ್ತರ ಗೋಷ್ಠಿಯನ್ನು ಕಂಡೆ ನಾನು. ಗುರುವಿನ ಕರುಣೆ ಕಾರುಣ್ಯದಿಂದನೇ ನನಗೆ ಈ ಎಲ್ಲ ಶರಣರು ಮಹಾತ್ಮರು ನನಗೆ ಸಿಗ್ತಾ ಇದ್ದಾರೆ, ಅವರ ಆಶೀರ್ವಾದದಿಂದಲೇ ಇಷ್ಟೆಲ್ಲ ಆಗಿದೆ ನನಗ ಅನ್ನತಕ್ಕಂಥ ಮಾತನ್ನು ಬಹಳ ಸುಂದರವಾಗಿ ಹೇಳ್ತಕ್ಕಂಥ. ಗುರುವಿನ ಕಾರುಣ್ಯ ಬಹಳದ. ಅದಕ್ಕೆ ಚನ್ನಮಲ್ಲಿಕಾರ್ಜುನಯ್ಯ, ನಾ ಹುಟ್ಟಲೊಡನೆ ವಿಭೂತಿಯ ಪಟ್ಟವ ಕಟ್ಟಿ ಸದ್ಗುರು ಸ್ವಾಮಿ ಲಿಂಗ ಸ್ವಾಯತ್ತ ಮಾಡಿದನಾಗಿ ಆನು ಧನ್ಯಳಾದೆನು, ಆನು ಧನ್ಯಳಾದೆನು. ನಾನು ಹುಟ್ಟಿದ ತಕ್ಷಣ ಗುರುಗಳವರು ನನ್ನ ಹಣೆ ಮೇಲೆ ಭಸ್ಮ ಹಚ್ಚಿ ಕೊಳ್ಳಗ ಲಿಂಗ ಕಟ್ಟಿದರು ಕಟ್ಟಿದರು. ಅದರ ಪರಿಣಾಮ ನಾನು ಧನ್ಯಳಾದೆ, ಧನ್ಯಳಾದೆ, ಧನ್ಯಳಾದೆ ಅಂತಾಳೆ. ಜಗತ್ತಿನಾಗ ಯಾರಿಗೆ ಯಾವ ವಸ್ತು ಸಿಕ್ಕರ ಸಂತೋಷ ಆಗ್ತದ, ಯಾರಿಗೆ ಯಾವ ವಸ್ತು ಸಿಕ್ಕರ ಸಂತೋಷ ಆಗ್ತದ. ಎಲ್ಲರಿಗೂ ಒಂದೇ ನಮೂನೆ ಸಂತೋಷ ಆಗಲ್ಲ. ಅವಳಿಗೆ ಬೇಕಾಗಿದ್ದು ಲಿಂಗ. ಆ ಲಿಂಗವನ್ನು ಅಂದರೆ ಭಗವಂತನನ್ನು ಅವ್ರ ಕೈಯಾಗ ಕೊಟ್ಟದ, ಅದರ ಪರಿಣಾಮ ಬಹಳ ಆನಂದ ಆಗ್ತದ, ಸಂತೋಷ ಆಗ್ತದ. ನೀವೆಲ್ಲರೂ ಇದೇ ಹಂಪಿ ವಿರೂಪಾಕ್ಷನ ದೇವ ಮಂದಿರದಲ್ಲಿ ಹರಿಹರ ರಾಘವಾಂಕ ಅಂತ, ಹರಿಹರ ಗುರು, ರಾಘವಾಂಕ ಶಿಷ್ಯ. ರಾಘವಾಂಕ ಸದಾ ಅವರನ್ನು ಪೂಜೆ ಮಾಡಿಕೊಂಡು ಅವರಿಂದ ವಿದ್ಯೆ ಸಂಗ್ರಹ ಮಾಡ್ತಾನೆ. ಹರಿಹರ ಮಹಾನ್ ಪಂಡಿತ. ಹರಿಹರ ಬಸವಣ್ಣನವರ ರಗಳೆಯನ್ನು ಬರೆದಿದ್ದಾನೆ, ಸುಂದರವಾದ ರಗಳೆಗಳನ್ನು ಬರೆದಾನ, ಅಕ್ಕನ ರಗಳೆಯನ್ನು ಬರೆದಾನ. ಇಂಥವು ಹತ್ತಿಪ್ಪತ್ತು ರಗಳೆಗಳನ್ನು ಆತ ಬರೆದಿದ್ದಾನೆ. ನೋಡಿದ್ರೆ ರೋಮಾಂಚನ ಆಗ್ತಾ, ಓದಬೇಕು. ಏನು ಬಸವಣ್ಣವ್ರ ಬಗ್ಗೆ ವರ್ಣನೆ ಮಾಡ್ತಾರೆ, ಬಸವಣ್ಣ ಬಗ್ಗೆ ಹರಿಹರ ಮಹಾನ್ ವಿದ್ವಾಂಸ ಆತ. ಹಳೆಗನ್ನಡದಲ್ಲಿ ಆತ ಬರೆದಿದ್ದಾನೆ, ಸುಂದರವಾದಂಥ ಪದ್ಯಗಳನ್ನು ಬರೆದಿದ್ದಾನೆ ಹರಿಹರ. ಅವರ ಶಿಷ್ಯ, ನಾನು ಇಂಥವರ ಶಿಷ್ಯ ಅಂತ ಹೇಳ್ಕೊಳ್ಳಿಕ್ಕೆ ಅಭಿಮಾನ ಬರಬೇಕ್ರಿ. ನಾ ಇಂಥ ಗುರುವಿನ ಮಗ ಇದ್ದೀನಿ, ಮನುಷ್ಯಗೆ ಎಷ್ಟು ಸಂತೋಷ ಆಗ್ತದೆ ನೋಡ್ರಿ. ರಾಘವಾಂಕ ಅವ್ರ ಹತ್ರ ವಿದ್ಯಾ ಕಲಿತು ಕಲಿತುಕೊಳ್ಳು ಪಂಡಿತ ಆದ್ಬಿಟ್ಟ. ಪಂಡಿತ ಆದ ತಕ್ಷಣ ಆ ರಾಜ್ಯದಾಗ ಅವನನ್ನು ಪಂಡಿತೋತ್ತಮ ಅಂತ ತಿಳ್ಕೊಂಡು ಅವನಿಗೆ ಬಿರುದು ಕೊಡ್ತಾರ. ಮಹಾ ದೊಡ್ಡ ವ್ಯಕ್ತಿ ಅದ ಅವ, ಸುಂದರ ಕಾವ್ಯ ಬರೀತಾನ. ಅದು ಬರೆದಿದ್ದು ಹಂಪೆಯ ಆ ಸಾಮ್ರಾಟ ಆಗಿದ್ದ, ಅವನ ಬಗ್ಗೆ ಬರೀತಾನ, ರಾಜನ ಬಗ್ಗೆನೇ ಬರೀತಾನ, ಏನೆಲ್ಲ ಬರೀತಾನ, ವರ್ಣನೆ ಮಾಡಿ ಬರೀತಾನ. ಹೆಂಗೆ ಬರೀತಾರ ರಾಜ ಮಹಾರಾಜರಿಗೆ? ಇಂದ್ರ, ಚಂದ್ರ, ದೇವೇಂದ್ರ, ಹಿಂಗ ಹಂಗ ಎಲ್ಲ ವರ್ಣನೆ ಮಾಡಿ ಆ ರಾಜ ಖುಷಿ ಮಾಡಲಿಕ್ಕೆ. ಹಿಂದಕ್ಕೆಲ್ಲ ರಾಜರ ಹತ್ರ ಇವೆಲ್ಲ ಪಂಡಿತರು ಇರ್ತಿದ್ರು. ಅಕ್ಬರ ದರ್ಬಾರ್ದಾಗ ದಿಲ್ಲಿ ಒಳಗೆ ಅವನ ಹತ್ರ ಒಂಬತ್ತು ಜನ ನವರತ್ನಗಳು, ನವರತ್ನ ಪಂಡಿತರಿದ್ದರು. ಅದ್ರಾಗ ಒಬ್ಬ ಬೀರ್ಬಲ್ ಇದ್ದ. ಹಂಗೆ ಇವರು ಅವರ ಹತ್ರ ಏನೆಲ್ಲ ಏನೆಲ್ಲ ಬರೆದು ರಾಜ ಸಂತೋಷ ಆಗ್ತ ನೋಡ್ರಿ. ಇದ್ದಿದ್ದು ಇಲ್ಲದೆಲ್ಲ ಸುಳ್ಳೇ ಬರೆಯೋದು. ರಾಜ ನೀನು ಮಹಾಸೂರಿದ್ದಿದ್ದಿ, ನಮ್ಮ ಮಹಾವೀರಿದ್ದಿದ್ದಿ, ನಿನ್ನಷ್ಟು ಧೈರ್ಯಶಾಲಿ ಯಾರಿಲ್ಲ, ನೀನು ಹಂಗಿದ್ದಿ, ನೀ ಹಿಂಗಿದ್ದಿದ್ದಿ ಅಂತ ಬರೆದು ರಾಜ ಖುಷಿ ಆದಲ್ಲ. ಖುಷಿ ಆದ ಕೂಡಲೇ ಅವನಿಗೆ ಸನ್ಮಾನ ಮಾಡ್ತಾನೆ, ಭಾಳ ಸುಂದರ ಕಾವ್ಯ ಬರ್ದಾನ ಅಂತ ತಿಳ್ಕೊಂಡು. ಆಮೇಲೆ ಅವ ಏನು ಮಾಡ್ತಾನಂದ್ರೆ ಆನೆ ಮೇಲೆ ಕೂಡಿಸಿ ಹಂಪಿ ಒಳಗೆ ವಿಜಯನಗರ ಸಾಮ್ರಾಟ ಹಂಪಿ ಒಳಗೆ ಅವನನ್ನು ಮೆರೆಸ್ತಾ ಇದ್ದಾನೆ. ಸಿಟ್ಟು ಬಂದ ತಕ್ಷಣ ಅವ್ರ ಹತ್ರ ಕಟ್ಟಿಗೆ ಖಡಾವೆದ್ದು ಖಡಾವ್ ತಗೊಂಡು ಜೋರಾಗಿ ಅವನು ಮಾರಿ ಮ್ಯಾಗ ಹೊಡೆದು ಬಿಟ್ರೆ, ನಿನಗೆ ನಾ ವಿದ್ಯೆ ಕೊಟ್ಟಿದ್ದೆ ಎದಕ್ಕಾಗಿ? ಹಂಪೆ ಆಳದಂಥ ವಿರೂಪಾಕ್ಷ ಪರಮಾತ್ಮನ ಬಗ್ಗೆ ವರ್ಣನೆ ಮಾಡಿ ಸಾಹಿತ್ಯ ಬರಿಬೇಕಾಗಿದ್ದು, ಸತ್ತು ಹುಟ್ಟತಕ್ಕಂಥ ರಾಜನಿಗೆ ವರ್ಣನೆ ಮಾಡಿ ಬಹುಮಾನ ತಗೊಂಡು ಬರ್ತೀಯ ನೀನು ಅಂದರು. ಅಂಥವನಿಗೆ ವರ್ಣನೆ ಮಾಡಿ ನೀ ಬಹುಮಾನ ತರ್ತೀಯ, ಇದಕ್ಕಾಗಿ ನಿನಗೆ ವಿದ್ಯೆ ಕೊಟ್ಟಿನೇನು ನಾನು. ಖಡಾವ್ ತಗೊಂಡು ಹೊಡ್ತಾ ಹೊಡೆದ್ರು, ಬಾಗಿಲು ಮುಚ್ಚಿಬಿಟ್ರು, ಹೊಕ್ ನಡಿ ಕಡೆ ಅಂತವ್ರು. ಎಂಥ ಐತ್ರಿ, ಹೆಂಗಾಯ್ತದ್ರಿ? ಊರು ತುಂಬ ಮೆರವಣಿಗೆ, ಊರು ತುಂಬ ವೈಭವ, ಎಲ್ಲ ಮುತ್ತು ರತ್ನದ ಸರಗಳು ಹಾಕೋಣ, ಇಂಥ ವೈಭವ. ಗುರುವಿನ ಹತ್ರ ಬಂದ್ರೆ ಇಂಥ ತಿರಸ್ಕಾರ, ಧಿಕ್ಕಾರ, ಅಪಮಾನ. ಬಾಗಿಲು ಮುಸ್ತು, ಎಲ್ಲರ ಬಾಗಿಲು ತೆರಿಬೋದು, ಗುರುವಿನ ಬಾಗಿಲು ಬಹಳ ಕಷ್ಟ ಅದ. ಏನು ಮಾಡಲಿ ಅಂದವು. ಅಂದು ಮಗ್ಗಲ ಹಂಪಿಯೊಳಗೆ ವಿರೂಪಾಕ್ಷನ ದೇವಾಲಯ ಇದೆ, ಭಾಳ ಭವ್ಯ ಅದ, ಭಾಳ ಸುಂದರ ಅದ, ಅದ್ಭುತ ಕಲೆಗಳ ಆಗರ, ನಮ್ಮ ಕರ್ನಾಟಕದ ವೈಭವ ಅದ, ನೋಡ್ಬೇಕಲ್ಲೆಲ್ಲ ಎಂತ. ಅದ್ರ ಬಗ್ಗೆ ಮತ್ತೆ ವರ್ಣನೆ ಮಾಡ್ತೀನಿ, ವಿಷಯ ಬಹಳ ಗಂಭೀರ. ಹೋಗಿ ವಿರೂಪಾಕ್ಷನಿಗೆ ಹೋಗಿ ಉದ್ದಕ್ಕೆ ಸಾಷ್ಟಾಂಗ ಹಾಕಿ ಧೈ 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 ಅಳ್ಳಕ್ಕೆ ಶುರು ಮಾಡ್ತಾನೆ, ಅಳ್ತಾನ ಅಳ್ತಾನ.
ಒಂದೇ ಸಮನೆ ಅಳ್ತಾನ, ಸಾಷ್ಟಾಂಗ ಹಾಕಿ ಅಳ್ತಾ ಅಳ್ತಾ ಸ್ತೋತ್ರಗಳ ಬರಿತಾನ. ಎಂಥ ಸ್ತೋತ್ರ ಬರ್ದಾನ ಹಂಪೆ ವಿರೂಪಾಕ್ಷ ಎನ್ನ ಅಳ್ದನ. ಜೀವನದಾಗ ಓದ್ಬೇಕ್ರಿ, ಭಾಳ ಕಡಿಮೆ ಜನ ಓದ್ತಾರೆ. ನೋಡೋದು ಬೇರೆ, ಓದೋದು ಬೇರೆ. ವಿರೂಪಾಕ್ಷನ ಮೇಲೆ ನೂರಾರು ಪದ್ಯಗಳನ್ನು ರಚನಾ ಮಾಡ್ತಾನೆ ಒಂದೇ ಸಮನೆ. ದೊಡ್ಡ ಪಂಡಿತಿದ್ದವ, ಬಾಯ್ಪಾಠ ಆಗಿಂದ ಸುರನೇ ಅಷ್ಟು ವಿದ್ವಾಂಸ ಮಾಡಿದವ. ಮಾಮೂಲಿ ಎಲ್ಲ ಗುರುಗಳು ಎಲ್ಲವನ್ನು ಕೊಡ್ತಾರೆ. ಹಂಗೆ ತಂದಿ ಇಡೀ ಮನೆಗಿದ್ದಿಂದ ಎಲ್ಲ ಕೋಟಿ ಕೋಟಿ ಸಂಪತ್ತು ಮಗನಿಗೆ ಎದುರು ಕೊಡ್ತಾನಲ್ಲ, ಗುರು ಏನು ಕೊಡ್ತಾನ? ಗುರುವಿನ ಹತ್ರ ಇರ್ತಕ್ಕಂಥ ತಪಸ್ಸಿನ ಶಕ್ತಿ ಕೊಡ್ತಾರ, ಗುರುವಿನ ಹತ್ರ ಇರ್ತಕ್ಕಂಥ ವಿದ್ವತ್ತು ಕೊಡ್ತಾರ. ಎಲ್ಲವೂ ಧಾರೆ ಎರೆದಿದ್ರು, ಅಷ್ಟು ಪಂಡಿತರು ಮಾಡಿದರು, ಬಹಳ ಖುಷಿ ಪಟ್ಟಿದ್ರು. ಆದ್ರೆ ಒಬ್ಬ ಸತ್ತು ಹುಟ್ಟತಕ್ಕಂಥ ರಾಜ ಅವನು ವರ್ಣನ ಮಾಡ್ದಲ್ಲ ಅಂತ ದುಃಖ ಅವರಿಗೆ ಬಹಳ ನೋವಾಯಿತು. ನೋವಾದ ಪರಿಣಾಮ ಆಗಿ ಅವನಿಗೆ ಧಿಕ್ಕಾರ ಮಾಡ್ತಾರ. ಅವ ಹೋಗಿ ಅಲ್ಲಿ ಸ್ತೋತ್ರ ಮಾಡಲಿಕ್ಕೆ ಶುರು ಮಾಡ್ತಾರ. ಉದ್ದಕ್ಕೆ ಸಾಷ್ಟಾಂಗ ಹಾಕಿ ಸ್ತೋತ್ರ, ಅಳ್ತಾ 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 ಎಲ್ಲ ಸ್ತೋತ್ರ ಅಂತ. ಆವಾಗ ನೂರ ಒಂದು ಸ್ತೋತ್ರಗಳು, ನೂರ ಒಂದು ಸ್ತೋತ್ರಗಳು ಒಂದೇ ಸಮನೆ ಬರಿ. ಇದಾದ ನಂತರ ತಕ್ಷಣ ಏನಾಗ್ತದಂದ್ರೆ ಒಳಗಿಂದ ಲಿಂಗದಾಗಿಂದ ಧ್ವನಿ ಬರಲಿಕ್ಕೆ ಶುರು ಆಗ್ತದೆ. ಧ್ವನಿ ಬರ್ಲಿಕ್ಕೆ ಶುರು ಆಯಿತು ಒಂದೇ ಸಮನೆ. ಏನಂತ ಹೆಂಗೆ ಬರ್ತದೆ ನೋಡ್ರಿ. ಎಲ್ಲಿ ಕಳ್ಕೊಂಡಿದ್ದೀವಿ ಅಲ್ಲೇ ಹುಡುಕಬೇಕು, ಎಲ್ಲಿ ಕಳ್ಕೊಂಡಿದ್ದೀವಿ ಅಲ್ಲೇ ಹುಡುಕಬೇಕು. ವಿರೂಪಾಕ್ಷ ಹಿಂಗಂದ. ಅವನಿಗೆ ತಿಳಿತು, ನಾನು ತಪ್ಪು ಮಾಡಿದೆ, ಗುರುವಿಗೆ ಮನಸ್ಸು ನಯಿಸಿದ್ದೇನೆ, ಅದಕ್ಕೆ ಎಲ್ಲಿ ತಪ್ಪು ಮಾಡಿದೆ ಅಲ್ಲಿಯೇ ನೀನು ಹೋಗಬೇಕು, ನಾನು ಕ್ಷಮ ಮಾಡಲ್ಲ. ನಿನ್ನನ್ನು ಕ್ಷಮ ಮಾಡಬೇಕಾದ್ರೆ ನಿನ್ನ ಗುರುಗಳೇ ನಿನಗೆ ಕ್ಷಮ ಮಾಡ್ತಾರ, ನಾನು ಮಾಡಂಗಿಲ್ಲ ಅಂತ ಹೋಗಂತ ಕಳಿಸ್ಬಿಡ್ತಾರ. ಆಶ್ರಮಕ್ಕೆ ಬರ್ತಾನ. ಆಶ್ರಮಕ್ಕೆ ಬಂದು ಬಾಗಿಲು ಮುಚ್ಚಿರ್ತಕ್ಕಂಥ ಆಶ್ರಮದ ಎದುರುಗಡೆ ಉದ್ದಕ್ಕೆ ಸಾಷ್ಟಾಂಗ ಹಾಕಿ ಪ್ರಾರ್ಥನೆ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಬಹಳ ಗಂಭೀರವಾಗಿ ಪ್ರಾರ್ಥನೆ ಮಾಡ್ತಾರೆ. ಅವರ ಪ್ರಾರ್ಥನೆ ಒಂದೇ ಸಮ ನಡೀತದ. ಒಳಗಿದ್ದ ಗುರುಗಳು, ಗುರು ಶಿಷ್ಯರು ದುಶ್ಮನ ಅಲ್ಲ, ತಂದೆ ಮಗ ದುಶ್ಮನ ಅಲ್ಲ. ನೆನ್ಪಿಡ್ಬೇಕು ಯಾವಾಗಲೂ. ಏ ನನಗೆ ಹಿಂಗೆ ಹಿಂಗೆ ಅಂದರು, ನನಗೆ ಹಿಂಗೆ ಅನ್ಬೇಕೇನು, ನಾ ಇವ್ರದ್ದು ಇಂಥವು ಇದ್ದಿದೆ, ನಾ ಹಂಗಿದ್ದಿದೆ, ಹಿಂಗೆ ನಿಮ್ಮಲ್ಲಿ ಅಭಿಮಾನ ಬರ್ತದೆ.
ಗುರು ಗುರುಗಳವರು, ಅವರಿಗೆ ಸಿಟ್ಟಿರಲ್ಲ. ಸಿಟ್ಟು ಶಿಷ್ಯನ ಮೇಲೆ ಅಲ್ಲ, ಶಿಷ್ಯ ಮಾಡಿದು ತಪ್ಪಿನ ಮೇಲೆ ಸಿಟ್ಟು. ಇವ ಹಿಂಗೆ ಯಾಕೆ ಮಾಡ್ದ ಅನ್ನೋದ್ರ ಬಗ್ಗೆ. ವಜ್ರಾದಪಿ ಕಠೋರಾಣಿ ಮೃದೂನಿ ಕುಸುಮಾದಪಿ. ಗುರುಗಳವ್ರು ಹಿಂಗಿರ್ತಾರ, ವಜ್ರಕ್ಕಿಂತಲೂ ಗಟ್ಟಿರ್ತಾರ, ಕಠೋರ ಕಠೋರ ಇರ್ತಾರ, ಹೂವಿನಕ್ಕಿಂತಲೂ ಮೃದುವಾಗಿನೂ ಇರ್ತಾರ. ನೀವು ಬರೇ ಹೊರಗಿಂದ ನೋಡಿರಿ, ಅದರ ಒಳಗಿಂದ ನೋಡಿಲ್ಲ. ಶಿಷ್ಯನಿಗೆ ಧಿಕ್ಕಾರ ಮಾಡಿ ಸಂತೋಷ ಪಡಲ್ಲ, ಕಣ್ಣಾಗ ನೀರು ಬರ್ತಾವ ಗುರುವಿಗೆ. ನೆನ್ಪಿಡ್ಬೇಕು ಈ ಮಾತು. ಸಿಟ್ಟು ಬಂದಾಗ ತಾಯಿ ಫಡಾ ಫಡ ಕಪಾಳಿಗೆ ಹೊಡೆದು ಅವನ ಹೊರಗೆ ಹಾಕಿ ಬಾಗಿಲ ಮುಚ್ಕೋತಾಳ. ತಾಯಿಗೆ ಖುಷಿ ಆಗಲ್ಲ, ಒಳಗೆ ಕುಂತು ಅಳ್ತಾಳ ಆಕಿ, ಒಳಗೆ ಕುಂತು ಅಳ್ತಾಳ. ಯಾವ ಕೈಯಿಂದ ಹೊಡೆದಳು ಆ ಕೈಯನ್ನು ಗೋಡಿಗೆ ಬಡಿತಾಳ, ಮಗನಿಗೆ ಹೊಡೆದ ಅಲ್ಲ ನಾನು ಅಂತ. ನಾವು ಅರ್ಥ ಮಾಡ್ಕೋಬೇಕು. ನಾವು ತಂದೆ ತಾಯಿಯನ್ನು ಅರ್ಥ ಮಾಡ್ಕೊಂಡ್ರೆ ನೀವು ಗುರುಗಳಿಗೇನು ಅರ್ಥ ಮಾಡ್ಕೋತೀರಿ? ನೀವು ಭಾಳ ಭಾಳ ಕಷ್ಟ ಅದ ಅಂತ ತಿಳ್ಕೊರಿ. ನೀವು ಹೋಗಿ ಪ್ರಾರ್ಥನೆ ಮಾಡ್ತಾನೆ ಗುರುಗಳವ್ರು ಕರಿಬಿಟ್ರಿ ಅವರು. ವಜ್ರಾದಪಿ ಕಠೋರಾಣಿ, ವಜ್ರದಷ್ಟು ಕಠೋರ ಇರ್ತಾರ, ಅಷ್ಟೇ ಹೂವಿನಕ್ಕಿಂತ ಮೃದು ಇರ್ತಾರ. ಹೂವನ್ನು ಎಷ್ಟದ ಇದು ಸ್ವಲ್ಪ ಒತ್ತರ ಹೆಂಗೆ ಇದಾಗ್ತದಲ್ಲ, ಹಂಗೆ ಅಷ್ಟೇ ಮೃದು ಇರ್ತಾರ. ಗುರುವಿಂದು ಒಂದೇ ರೂಪ ನೋಡಿರಿ, ಗುರುವಿಂದ ಇನ್ನೊಂದು ರೂಪನೂ ನೀವು ನೋಡಿಲ್ಲ. ಗುರುವಿನ ರೂಪ ನೋಡಬೇಕು. ತಾಯಿನ ಒಂದೇ ರೂಪದಾಗ ನೋಡಿರಿ, ತಾಯಿನ ಒಳ ರೂಪದಾಗ ನೋಡಿಲ್ಲ. ತಂದೆಯನ್ನು ಒಳ ರೂಪದಾಗನೂ ನೋಡಲಿಕ್ಕೆ ನೀವು ಕಲಿಬೇಕು. ತಂದೆ ತಾಯಿ ಅಂದರೆ ನಿಮ್ಮ ದುಶ್ಮನಲ್ಲ, ಗುರುಗಳವರು ನಿಮ್ಮನ್ನು ದುಶ್ಮನಲ್ಲ. ನಿಮ್ಮನ್ನು ಅಪಮಾನಗೊಳಿಸಿ ಅವರಿಗೆ ಭಾಳ ಖುಷಿ ಆಯ್ತನ್ರಿ, ಅವ್ರಿಗೆ ಸಂತೋಷ ಆಯ್ತು, ಎಲ್ಲ ಗಳಗಳ ಅಂತ ಕಣ್ಣಾಗ ನೀರು ತರ್ತಾರೆ. ಆದರೆ ನಿನ್ನ ಮುಂದೆ ಅಲ್ಲ, ಅವರು ಏಕಾಂತದಾಗ ಮನಸ್ಸಿಗೆ ನೋವಾಗ್ತವೆ. ಇದನ್ನು ಅರ್ಥ ಮಾಡ್ಕೋಬೇಕು. ಪ್ರಾರ್ಥನೆ ಮಾಡ್ದ ರಾಘವಾಂಕ. ಆಗ ಗುರುಗಳವರು ಬಾಗಿಲು ತೆರೀತಾರ. ಆವಾಗ ಆಶೀರ್ವಾದ ಕೊಡ್ತಾರ. ನೋಡು, ನಾ ವಿದ್ಯೆ ಕೊಟ್ಟಿದ್ದು ಮನುಷ್ಯರಿಗೆ ವರ್ಣನೆ ಮಾಡ್ಲಿಕ್ಕ, ಮನುಷ್ಯರಿಗೆ ವರ್ಣನೆ ಮಾಡಿ ನಾ ನಿನ್ನ ವಿದ್ಯೆ ಮಾರ್ಕೊಂಡು ಹೊಟ್ಟೆ ತುಂಬಿಸ್ಕೊಳಕ ನಾನು ಕೊಟ್ಟಿಲ್ಲ. ನೀನು ಜಗತ್ತಿನ ಒಡೆಯನಾದಂಥ ವಿರೂಪಾಕ್ಷನನ್ನು ವರ್ಣನೆ ಮಾಡಿ ಬರೀ, ನೀನು ಸಾಹಿತ್ಯ ಬರೀ, ಸಾಹಿತ್ಯ ಬರೀ. ಬಹಳ ಸುಂದರ ಬರೆದಿದ್ದಾರೆ. ಮುಂದೆ ರಾಘವಾಂಕ ಬಹಳ ಸುಂದರ ಬರೆದಿದ್ದಾರೆ. ಗುರುವೇ ಕ್ಷಮ ಮಾಡಿದ್ರು. ವಿರೂಪಾಕ್ಷ ಕ್ಷಮ ಮಾಡಿಲ್ಲ, ನಾನು ಮಾಡಲ್ಲ ಅಂದ. ಎಲ್ಲಿ ಕಳ್ಕೊಂಡಿದ್ದೆ ಅಲ್ಲೇ ಹೋಗಿ ಹುಡುಕೋರು. ಅದಕ್ಕೆ ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವ ಗುರುದೈವಾತ್ ಪರನ್ನಾಸ್ತೆ ತಸ್ಮೈ ಶ್ರೀ ಗುರವೇ ನಮಃ.
ದೇವರಿಗಿಂತ ಗುರು ಬಹಳ ದೊಡ್ಡವರು ಇರ್ತಾ ಇದ್ದಾರೆ. ಇದು ಬಹಳ ಮಂದಿಗೂ ಗೊತ್ತಿಲ್ಲ. ಅವರು ಕ್ಷಮ ಮಾಡಿಬಿಟ್ರು. ಕ್ಷಮ ಮಾಡಿದಾಗ ಅವನ ಹಲ್ಲುಗಳು ಬಿದ್ದಿದ್ದು, ಕಡಾವಲಿ ಹೊಡೆತಾ ಹೊಡೆದ್ರ ಮುಂದಿನ ಎರಡು ಹಲ್ಲು ಬಿದ್ದೋಗಿದ್ದವು. ಮುಂದೆ ಅವರು ಕ್ಷಮ ಮಾಡಿದರು, ಆಶೀರ್ವಾದ ಮಾಡಿದರು, ಅವನ ಹಲ್ಲುಗಳು ಬರ್ತಾವ. ಆಮೇಲೆ ಉತ್ತಮ ಸಾಹಿತ್ಯ ರಚನೆ ಮಾಡಿದ ಪರಿಣಾಮ ಆಗಿ ಹದಿನಾಲ್ಕನೇ ಹದಿನೈದನೇ ಶತಮಾನದಾಗ ಆಗಿ ಹೋಗಿದಂತಾರೆ. ಅವನು ಆಗಿರ್ತಕ್ಕಂಥ ಹದಿನಾಲ್ಕನೇ ಶತಮಾನದಾಗ ಹರಿಹರ ಅದ್ಭುತ ಮಹಾನ ಸಂತ, ಅವರ ಆಶೀರ್ವಾದ ಅವನಿಗೆ ಆಗ್ತಾ ಇದೆ. ರಾಘವಾಂಕನಿಗೆ ಅವನ ಕಾವ್ಯಗಳು ಬರೀತಾನ. ಹರಿಶ್ಚಂದ್ರ ವಿಜಯ ಅಂತ ತಿಳ್ಕೊಂಡು ಅದ್ಭುತವಾದ ಕಾವ್ಯ ಬರೆದಿದ್ದಾನೆ, ಬಹಳ ರೋಮಾಂಚನಕಾರಿ ಅಂತ ಬರೆದಿದ್ದಾನೆ. ಹೀಗೆಲ್ಲವನ್ನು ಬರೀತಾನೆ. ಹೇಳಿಕೆ ನಿಮಗೆ ಕಾರಣ ಏನಂದ್ರೆ, ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಹರ ಕಾಯುವನಲ್ಲ, ವಾಪಸ್ ಮತ್ತೆ ಕಳಿಸ್ತಾನೆ, ಹೋಗ ಅಲ್ಲೇ ಹೋಗಂತಾನ. ಎಲ್ಲಿ ಕಳ್ಕೊಂಡಿದಿ ಅಲ್ಲೇ ಹುಡುಕಬೇಕು, ಇಲ್ಲಿ ನನ್ನಲ್ಲಿ ಸಿಗಲ್ಲ ಅಂತ ಹೇಳ್ತಾನೆ. ಎಷ್ಟು ಎಂಥ ಮಾತಾವೆಲ್ಲ ನಿಮ್ಗೆ ಥೋಡೆ ತಿಳ್ಕೊಳಕ್ಕೆ ಕಲೀರಿ. ಆಧ್ಯಾತ್ಮಿಕದ ಮಾತುಗಳು ತಿಳಿಲಕ್ಕೆ ಕಲಿಬೇಕು. ನಿಮಗೆಲ್ಲ ಹಿಟ್ಟುನೂ ಹಾಗೆ ಕಾಣಿಸ್ತದ, ಬೂದಿನೂ ಹಾಗೆ ಕಾಣಿಸ್ತದ, ಸುಣ್ಣದ ನೀರೂ ಹಾಗೆ ಕಾಣಿಸ್ತದ, ಹಾಲೂ ಹಾಗೆ ಕಾಣಿಸ್ತದ. ಎಂದು ಬರ್ಬೇಕು ಕಣ್ಗಳು ನಿಮ್ಗೆ? ಎಂದು ಕಣ್ಣು ಬರಬೇಕು, ಎಂದು ಕಣ್ಣು ತೆರಿಬೇಕು ನಿಮ್ಗೆ? ಏ ಅದು ಬೆಳಗ್ಗೆ ಅದ, ಇದನ್ನು ಬೆಳಗ್ಗೆ ಅದ, ಕುಡಿ ಮಗನ ಆಗ ತಿಳಿತದ. ಹೊಟ್ಟೆ ಭಗ ಭಗ ಅಂತದ, ಸುಣ್ಣದ ನೀರು ಕೊಂಡೆ ಅಂದ್ರೆ ತಿಳಿತದ. ಹಾಲು ಕುಡಿದ್ರೆ ಅಮೃತ ಆದಂಗೆ ಆಗ್ತದ. ಅದಕ್ಕೆ ಜ್ಞಾನ ಚಕ್ಷು ಅಂತಾರೆ. ಜ್ಞಾನ ಚಕ್ಷು ಗುರು ಕೊಡ್ತಾನ ಅಂದಾಗ ಅಂಥ ಗುರು ಮಹಿಮೆ. ಅದಕ್ಕೆ ಅವರು ಚರಣವನ್ನು ಪೂಜೆ ಮಾಡಿ ಅಕ್ಕ ಅಂತಾಳ, ನಂದು ಎಲ್ಲ ಆನಂದ ಆಯಿತು, ಗುರುವಿನಿಂದ ಎಲ್ಲ ಕಂಡೆ, ಗುರುವಿನಿಂದ ಎಲ್ಲ ಕಂಡೆ, ಗುರುವಿನಿಂದ ಎಲ್ಲ ಕಂಡೆ. ಎಷ್ಟು ವರ್ಣನೆ ಮಾಡ್ತಾ ಇದ್ದಾಳೆ ಆ ತಾಯಿ. ನೋಡಿದ್ರೆ ಭಾಳ ಆಶ್ಚರ್ಯ ಆಗ್ತಕ್ಕಂಥದ್ದಾಗಿದೆ. ಇಂಥ ಗುರುವಿನ ಮಹಿಮೆಯನ್ನು ನೀವೆಲ್ಲರೂ ಚೆನ್ನಾಗಿ ಅರಿಬೇಕು. ಅರೆದು ಹೀಗೆ ಅದ, ಇನ್ನೇಂದ ಅರಿಬೇಕ್ರಿ? ಎಂದು ಜ್ಞಾನ ಆಗ್ಬೇಕು ನಿಮ್ಗೆ? ಮತ್ತೆಂದ್ರೆ ಆಯ್ತದೇನ್ರಿ? ಮತ್ತೇನು ಹುಟ್ಟಿಲಿ ಬರೋರು ಇದ್ದೀರೇನ್ರಿ? ನೀವು ಬಂದ್ರೆ ನಾ ಬರೋ ಇದ್ದೇನ್ರಿ? ಇಲ್ಲ. ಏನು ಸಿಕ್ಕಿದೆ ಸಿಕ್ಕಿದೆ, ಏನೋ ಅಮ್ಮ ಭೇಟಿ ಆಗ್ಯದ ಆಗ್ಯದ, ನಮ್ಮದು ನಿಮ್ಮದು ಭೇಟಿ ಆಗ್ಯದ, ಬಸ್ ಸ್ಟ್ಯಾಂಡ್ದಾಗ ಭೇಟಿ ಆಗ್ಯದ, ಬಸ್ ಸ್ಟ್ಯಾಂಡ್ದಾಗ ನಾವು ನೀವು ಭೇಟಿಯಾಗಿದ್ದೆವು, ಏನೋ ಒಂದಿಷ್ಟು ಮಾತಾಡಿದೆವು. ನಿಮ್ಮ ಬಸ್ ಬಂದು ನೀವು ಹೋಯ್ತೀರಿ, ನಾನು ಬಸ್ ಬಂದ್ರೆ ನಾನು ಹೋಯ್ತೀನಿ, ಮತ್ತೆ ಭೇಟಿ ಆಗಲ್ಲ. ಹೋಯ್ತೀವಿ ನಾವು, ಯಾರೂ ಇರಲ್ಲ. ನೆನ್ಪಿಡ್ಬೇಕು. ಒಂದು ಸಾರಿ ಎಲ್ಲರೂ ಬಸ್ ಬರವ, ಯಾರು ಬಸ್ ಸ್ಟ್ಯಾಂಡ್ದಾಗ ನಿಂದಿರ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಜಗತ್ತು ಹಿಂಗೆ ಅದಿಲ್ಲಿ. ಈ ಸುಮ್ಮನೆ ಬಂದಿದ್ದೇವೆ ಇಲ್ಲೆಲ್ಲ, ಇದೆಲ್ಲ ಬಳಗ ಸುಮ್ಮನೆ ಅದೇ ಇದೆಲ್ಲ, ಇಲ್ಲಿ ಯಾರೂ ಇರಲ್ಲ, ಇರ್ಲಕ್ಕೂ ಸಾಧ್ಯ ಇಲ್ಲ.